ಸೋರೆಕಾಯಿ ಬರುವ ಸೀಸನ್, ಒಳ್ಳೆ ಎಳತ್ತು, ಅದು ಕೂಡ ಊರಿನ ಸೋರೆಕಾಯಿ ಸಿಕ್ಕಿದೆ. ಇದರದೊಂದು ಒಳ್ಳೆ ಒಂದು ಪಾಯಸ ಮಾಡುವ, ತುಂಬ ಒಳ್ಳೆಯದು ದೇಹಕ್ಕೆ. ಇದರದೊಂದು ಸೂಪರ್ ಅದೊಂದು ಪಾಯಸ ತೋರಿಸ್ತಾ ಇದ್ದೇನೆ, ತುಂಬ ಈಸಿಯಾಗಿ ಕೂಡ. ಬನ್ನಿ ಶುರು ಮಾಡುವ. ನೋಡಿ, ಈ ರೀತಿ ಎಳತ್ತಿರ್ಬೇಕು. ನೋಡಿ ಸೌಂಡು ನೋಡಿ, ಈ ರೀತಿ ಎಳತ್ತಿದ್ರೆ ಸೋರೆಕಾಯಿ ಸಿಕ್ಕಿದ್ರೆ ಪಾಯಸ ಮಾಡಿ ಆಯ್ತಾ. ಈ ರೀತಿ ಇರ್ಬೇಕು ಎಳತ್ತಾಗಿ. ತುಂಬಾ ಎಳತ್ತಾದ್ರೆ ಉಂಟಲ್ಲ, ಆ, ಸಿಪ್ಪೆ ತೆಗಿಬೇಕು ಅಂತಿಲ್ಲ, ತುಂಬಾ ಬೆಳ್ತಿದ್ರೆ ಸಿಪ್ಪೆ ತೆಗಿದ್ರೆ ಆಯ್ತು. ಆ, ನೋಡಿ, ಈ ರೀತಿ ಸ್ವಲ್ಪ ಬಿಳಿ ಬಿಳಿ ಬರ್ತಾ ಇದ್ರೆ ಸ್ವಲ್ಪ ಬೆಳೀತಾ ಇದೆ ಅಂತ. ತುಂಬಾ ಹಸೀರಾಗಿದ್ರೆ ಒಳ್ಳೇದು. ನಾನು ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಬೇಕು. ಬೀಜ ಕೂಡ ಬೆಳ್ತಿದ್ರೆ ತೆಗಿಬೇಕು, ಎಳತ್ತಾದ್ರೆ ತೆಗಿಬೇಕು ಅಂತ ಇಲ್ಲ. ಸಣ್ಣ ಸಣ್ಣದಾಗಿ ಕಟ್ ಮಾಡಬೇಕು. ಭಾರಿ ಎಳತ್ತು ನೋಡಿ, ಸಿಪ್ಪೆ ಕೂಡ ಇಲ್ಲ. ಏ, ನಿಮ್ಗೆ ಸೋರೆಕಾಯನ್ನು ಈ ರೀತಿ ಕಟ್ ಮಾಡಿದ್ದೇನೆ ನೋಡಿ, ಒಂದಿಷ್ಟಿಷ್ಟು ಸಣ್ಣ ಸಣ್ಣ ತುಂಡು.
ಅಡ್ಡಗುಂಡು.
ಇದಕ್ಕಿಂತ ಸಣ್ಣ ತುಂಡಾದ್ರೂ ಒಳ್ಳೇದೇ, ದೊಡ್ಡ ದೊಡ್ಡ ತುಂಡು ಮಾಡುದು ಬೇಡ. ಇಲ್ಲಿ ಸ್ವಲ್ಪ ಒಂದು ಅರ್ಧ ಗ್ಲಾಸ್ ಅಷ್ಟು ನೀರು ನೀರು ಹಾಕಿ ಈ ಕಟ್ ಮಾಡಿಟ್ಟಿ ಇಟ್ಟಂತ ಸೋರೆಕಾಯನ್ನು ಬೇಯಲಿಕ್ಕೆ ಇಡುವ. ಸ್ವಲ್ಪ ಸೋರೆಕಾಯಿ ಮುಳುಗುವಷ್ಟು ನೋಡಿ ನೀರು ಹಾಕಿದ್ರೆ ಆಯ್ತು. ನೋಡಿ, ನಾನು ಇನ್ನು ಅರ್ಧ ಗ್ಲಾಸ್ ಸೇರಿಸ್ತಾ ಇದ್ದೇನೆ. ಸೋರೆಕಾಯಿ ಮುಳುಗ್ಬೇಕು. ಈಗ ಒಂದು ಮಿಕ್ಸಿ ಜಾರಿಗೆ ನಾನಿಲ್ಲಿ ಒಂದು ಕಪ್ ಅಷ್ಟು ತೆಂಗಿನ ತುರಿ, ಆದಷ್ಟು ಮೇಲಿದು ತುರಿದ್ರೆ ಒಳ್ಳೇದು. ಆ ಆನಂತರ ಒಂದು ನಾಲ್ಕು ಐದಾರು ಬಾದಾಮು, ಒಂದು ಐದಾರು ಗೇರು ಬೀಜ ಹಾಕಿ ಇಲ್ಲಿ ಸ್ವಲ್ಪ ನೀರು ಸೇರಿಸಿ ನಾನು ಇದನ್ನು ನೈಸ್ ಆಗಿ ಗ್ರೈಂಡ್ ಮಾಡ್ತೇನೆ. ನಿಮ್ಗೆ ಬೇಕಾದ್ರೆ ಹಾಲು ಕೂಡ ತೆಗಿಬಹುದು, ಆದ್ರೆ ಈ ಸೋರೆಕಾಯಿ ಪಾಯಸ ಉಂಟಲ್ಲ, ಸೋರೆಕಾಯಿ ನೀರು ಬಿಡ್ತದೆ, ಅದಕ್ಕೆ ನಾವು ಹಾಲು ತೆಗೆದ್ರೆ ಇನ್ನೂ ಕೂಡ ನೀರ್ ನೀರಾಗ್ತದೆ. ಅದಕ್ಕೆ ನಾನು ತೆಂಗಿನಕಾಯನ್ನು ನೈಸ್ ಆಗಿ ಗ್ರೈಂಡ್ ಮಾಡ್ತೇನೆ, ಹಾಲು ತೆಗೆಯುವುದಿಲ್ಲ. ಬೇಯ್ಲಿಕ್ಕೆ ಇಡುವಾಗ ಒಂದು ಎರಡು ಲವಂಗ ಕೂಡ ಸೇರಿಸಿಯೇ ಇಡುವ, ಒಳ್ಳೆ ಪರಿಮಳ ಬರ್ತದೆ ಆವಾಗ. ಬೇಯ್ತಾ ಬಂತು, ಒಳ್ಳೆ ಬೇಯ್ಬೇಕು ಸೋರೆಕಾಯಿ. ಇಷ್ಟು ಮೆತ್ತಗೆ ಆಗಿದೆ, ಇನ್ನೂ ಕೂಡ ಸ್ವಲ್ಪ ಬೇಯ್ಬೇಕು, ಸ್ವಲ್ಪ ಗಟ್ಟಿ ಉಂಟು ನೋಡಿ.
ಓಕೆ ಮೇಲೆ ಬಿಡುತ್ತೆ.
ಈಗ ಆ ಒಳ್ಳೆ ಬೇಯ್ತಾ ಬಂತು. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು, ಆನಂತರ ಸ್ವೀಟಿಗೆ ಅನುಸಾರವಾಗಿ ಬೆಲ್ಲ ಕೂಡ ಸೇರಿಸುವ. ಆ, ಒಂದು ಅರ್ಧ ಒಂದು ಸೋರೆಕಾಯಿಗೆ ಒಂದು ಅರ್ಧ ಕೆಜಿ ಆದ್ರೂ ಬೆಲ್ಲ ಬೇಕಾಗ್ತದೆ.
ಬರ ಬಾ ಬರ.
ಬೆಲ್ಲ ಬೆಲ್ಲ ಎಲ್ಲ ಕರಗ್ಲಿ. ಲವಂಗ ಹಾಕಿದ್ರಿಂದ ಇದು ಬೇಯುವಾಗಲೂ ಒಳ್ಳೆ ಪರಿಮಳ ಬರ್ತದೆ, ಇಲ್ಲಾದ್ರೆ ಒಂಥರ ಸೋರೆಕಾಯಿ ಒಂಥರ ಹಸಿ ಹಸಿ ಪರಿಮಳ ಇರ್ತದೆ.
ಬೆಲ್ಲ ಹಾಕಿ ಉಪ್ಪು ಹಾಕಿ ಸ್ವಲ್ಪ ಕರಗಿದ ನಂತರ ಇಲ್ಲಿ ಗ್ರೈಂಡ್ ಮಾಡಿಟ್ಟಂತ ತೆಂಗಿನ ಮತ್ತು ಬಾದಾಮಿ ಗೇರು ಬೀಜ ಸೇರಿಸಿ ಸೇರಿಸಿ ಗ್ರೈಂಡ್ ಮಾಡಿದ ಮಿಕ್ಸರ್ ಅನ್ನು ಇದಕ್ಕೆ ಹಾಕುವ. ತೆಂಗಿನ ಹಾಲು ಸೇರಿಸಿದ ನಂತರ ಇಲ್ಲೊಂದು ಎರಡು ಹಿಟ್ಟು ಎರಡು ಸ್ಪೂನ್ ಅಷ್ಟು ಅಕ್ಕಿ ಹಿಟ್ಟು ತಗೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ನೀರನ್ನು ಕೂಡ ಸೇರಿಸಿ ಈ ರೀತಿ ಒಳ್ಳೆ ಮಿಕ್ಸ್ ಮಾಡುವ, ಗಂಟಿರದ ಹಾಗೆ. ನೀವು ಅಕ್ಕಿ ಗ್ರೈಂಡ್ ಮಾಡಿದ್ರು ಆಗ್ತದೆ, ಬೆಳ್ತಿಗೆ ಅಕ್ಕಿಯನ್ನು ಸ್ವಲ್ಪ ನೆನೆ ಹಾಕಿ. ನಾನು ತುಂಬಾ ಈಸಿ ವಿಧಾನದಲ್ಲಿ ತೋರಿಸ್ತಾ ಇದ್ದೇನೆ, ಹಾಗಾಗಿ ಅಕ್ಕಿ ಅಥವಾ ಅಕ್ಕಿ ಹಿಟ್ಟಿನ ಮಿಶ್ರಣ ಹಾಕುದು ಸ್ವಲ್ಪ ದಪ್ಪ ಬರ್ಲಿಕ್ಕೋಸ್ಕರ, ಇಲ್ಲಾಂದ್ರೆ ತುಂಬಾ ತೆಳು ತೆಳು ನೀರ್ ನೀರಿರ್ತದೆ, ಅದಕ್ಕೆ ಸ್ವಲ್ಪ ದಪ್ಪ ಗಟ್ಟಿ ಆಗ್ಲಿಕ್ಕೋಸ್ಕರ ಅಕ್ಕಿ ಹಿಟ್ಟು ಅಥವಾ ಅಕ್ಕಿ ಗ್ರೈಂಡ್ ಮಾಡಿ ಹಾಕ್ಬೇಕು. ಕೊನೆಗೆ ಸ್ವಲ್ಪ ಇಲ್ಲಿ ಗೇರು ಬೀಜ ಮತ್ತೆ ಒಣ ದ್ರಾಕ್ಷಿಯನ್ನು ಸೇರಿಸ್ತಾ ಇದ್ದೇನೆ. ಆ ಯಾವುದೇ ಡ್ರೈ ಫ್ರೂಟ್ಸ್ ಕೂಡ ಹಾಕ್ಬೋದು. ಒಂದು ಕುದಿ ಬಂದ್ರೆ ಸೋರೆಕಾಯಿ ಪಾಯಸ ರೆಡಿ ಆಯ್ತು. ತುಂಬಾ ನಮ್ ಮಂದವಾಗಿ ಬಂದಿದೆ ನೋಡಿ. ನಿಮ್ಗೆ ಒಳ್ಳೆ ಸೋರೆಕಾಯಿ ತಿನ್ಲಿಕ್ಕೆನೆ ಸಿಗುದು ಬೇಡ ಅಂದ್ರೆ ಒಳ್ಳೆ ಕರಗಿಸುವಷ್ಟು ಬೇಯಿಸಿದ್ರೆ ಆಯ್ತು. ನಾನು ಸ್ವಲ್ಪ ತಿನ್ಲಿಕ್ಕೆ ಸಿಗ್ಲಿ ಅಂತ ಕರಗುವಷ್ಟು ಬೇಯಿಸ್ಲಿಲ್ಲ ನೋಡಿ, ಒಳ್ಳೆ ಮಂದವಾಗಿ ಬಂದಿದೆ. ರುಚಿಯಾದ ಆರೋಗ್ಯಕರವಾದ ಸೋರೆಕಾಯಿ ಪಾಯಸ ರೆಡಿ ಆಯ್ತು. ಅಷ್ಟು ಮಂದವಾಗಿ ಸೋರೆಕಾಯಿ ಪಾಯಸ, ಬಿಸಿ ಬಿಸಿ ಸೋರೆಕಾಯಿ ಪಾಯಸ, ಸೋರೆಕಾಯಿ ಪಾಯಸ ರೆಡಿ. ಹ್ಮ್ ಸೂಪರ್ ಆಗಿದೆ. ನಾನು ಹೀಗೇನೆ ಮಾಡುದು ಸೋರೆಕಾಯಿ ಪಾಯಸ. ನಾನು ತೆಂಗಿನ ಹಾಲೆಲ್ಲ ಹಾಕುದಿಲ್ಲ, ತೆಂಗಿನಕಾಯಿಯನ್ನೇ ಗ್ರೈಂಡ್ ಮಾಡಿ ಹಾಕುದು. ಒಳ್ಳೆ ಮಂದವಾಗಿ ಸೂಪರ್ ಆಗಿದೆ, ಒಳ್ಳೆ ರುಚಿಯಾಗಿದೆ. ಗೇರು ಬೀಜ, ಬಾದಾಮಿ, ತೆಂಗಿನಕಾಯಿ ಎಲ್ಲ ಗ್ರೈಂಡ್ ಮಾಡಿದ್ರಿಂದ ತುಂಬಾ ರುಚಿಯಾಗಿ ಬಂದಿದೆ. ಒಳ್ಳೆ ರುಚಿ ರುಚಿಯಾಗಿ ಉಂಟು, ಬಾಯೆಲ್ಲ ರುಚಿ ರುಚಿ ಆಗ್ತದೆ.